ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನ ರಹಸ್ಯ ಸರಣಿಗೆ ಸ್ವಾಗತ. ಅದರ ನಂತರ ಜನಮೇಜಯನಿಗೆ ಕುಷ್ಠರೋಗ ಬರ್ತದೆ. ಕುಷ್ಠರೋಗ ಬಂದದ್ದಕ್ಕೆ ವೈಶಂಪಾಯನ ಮಹರ್ಷಿಯ ಬಾಯಿಂದ ಮಹಾಭಾರತವನ್ನು ಕೇಳಬೇಕು. ಹೀಗೆ ಮಹಾಭಾರತವನ್ನು ಕೇಳಿದ್ರೆ ಜನಮೇಜಯನ ಸರ್ಪದೋಷ ನಿವಾರಣೆ ಆಗ್ತದೆ. ಹೀಗೆ ಜನಮೇಜಯನ ಸರ್ಪದೋಷವನ್ನು ನಿವಾರಿಸ್ಲಿಕ್ಕೋಸ್ಕರ ವ್ಯಾಸರ ಮಗ ವೈಶಂಪಾಯನ ಮಹರ್ಷಿ ಜನಮೇಜಯನಿಗೆ ಹೇಳ್ತಾನೆ, ಕೇಳು ಜನಮೇಜಯ, ಹೀಗೆ ನಿನ್ನ ಹಿರಿಯರು ಹೇಗಿದ್ರು, ಯಾರು, ಇದೆಲ್ಲವನ್ನು ಯಾವುದನ್ನು ಹೇಳಿದ್ದು ಕೇಳಿದ್ರೆ ನಮ್ಮ ಈ ಶರೀರವನ್ನೇ. ಈ ಕ್ಷಣ ನಾನು ಯಾರು, ಅತ ಮಹಾಭಾರತ ಕಥ ಅಂದ್ರೆ ಇದು ಈ ಶರೀರದ ಕತೆ. ಈ ಕತೆ ಬರುವಾಗ ಅದು ಎಲ್ಲಿಂದ ಪ್ರಾರಂಭ ಆಗ್ತದೆ? ವಿಶ್ವಾಮಿತ್ರ, ಜಮದಗ್ನಿ, ವಸಿಷ್ಠ, ಹೀಗೆ ಆ ಕತೆ ಬರುವಾಗ ಅಲ್ಲಿ ಪರಶುರಾಮ, ಭೂಮಿಗೆ ಇಪ್ಪತ್ತೊಂದು ಸುತ್ತು ಬರುವುದು, ಕಾರ್ತವೀರ್ಯ ಅರ್ಜುನ, ಈ ಎಲ್ಲ ತತ್ವಗಳು ನಮ್ಮ ಒಳಗೆ ನಡೆಯುವಂಥ ಕ್ರಿಯೆಗಳು, ನಮ್ಮ ಶರೀರದ ಕಣ ಕಣದಲ್ಲಿ ನಡೆಯುವಂಥ ಒಂದು ಕ್ರಿಯೆ. ಆ ಕ್ರಿಯೆಗೆ ಪುರಾಣ ಅಂತ ಹೆಸರು. ಪುರಾತೀತಿ ಇತಿ ನವಂ, ಎಷ್ಟು ಹಳೆಯದಾದ್ರೂ ಈಗ ಹೊಸತ್ತು. ಇನ್ನು ಇಷ್ಟೆಲ್ಲ ವ್ಯವಸ್ಥೆ, ಈ ನಾಗಲೋಕ, ಹಾಗೆ ನಮ್ಮ ಒಳಗಿರುವಂಥ ನವನಾಗರು, ಹಾಗೆ ನಾಗ, ನಾಗಬ್ರಹ್ಮ, ನಾಗ ಕನ್ನಿಕೆ, ನಾಗೇಶ್ವರ, ನಾಗೇಶ್ವರಿ, ಈ ಎಲ್ಲ ವ್ಯವಸ್ಥೆಯನ್ನು ಈಗ ನಿಭಾಯಿಸುವುದು ಯಾರು? ಇದನ್ನು ಸೃಷ್ಟಿ ಮಾಡಿದ್ದು ಯಾರು? ಇದು ಎಲ್ಲಿಂದ ಬಂತು? ಈ ಜ್ಞಾನ ಯಾರು ಕೊಟ್ಟರು? ಇದಕ್ಕೆ ನಾಗ ಬೆಮ್ಮೇರು. ಆ ಬೆಮ್ಮೇರು ಅನ್ನುವಂಥ ಯಾವ ಶಕ್ತಿ ಇದೆ, ಆ ಶಕ್ತಿ ಈ ಎಲ್ಲ ತತ್ವಗಳ ಸೃಷ್ಟಿಗೆ ಕಾರಣ. ಅದಕ್ಕೆ ಬೆಮ್ಮೆರು ಕುಡು ಅರಿ ಬಿತ್ತದು ಈ ಭೂಮಿಗೆ ಫಲವಂತಿಕೆ ಕೊರಿಯರು. ಬೆಮ್ಮೆರು ಕುಡುವರಿ ಬಿತ್ತಿ ಈ ಭೂಮಿಗೆ ಫಲವಂತಿಕೆ ಕೊಟ್ಟರು. ಈ ಕುಡುವರಿ ಅಂತ ಹೇಳಿದ್ರೆ ಯಾವುದು? ಕುಡುವರಿ ಅಂತ ಹೇಳಿದ್ರೆ ಹುರುಳಿ ಅಂತ. ಆ ಹುರುಳಿಯನ್ನು ಭೂಮಿಯಲ್ಲಿ ಬಿತ್ತಿದ್ರೆ ಅದರ ಬೇರಿನಲ್ಲಿ ಸಾರಜನಕದ ಗಂಟುಗಳಿರ್ತದೆ. ಹೀಗೆ ಆ ಬೇರಿನಲ್ಲಿರುವಂತಹ ಸಾರಜನಕ ಮುಂದೆ ನಾವು ಭತ್ತವನ್ನು ಬೆಳೆಯುವಾಗ, ಇನ್ನು ಯಾವ ಭತ್ತ ಇದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತೇನೆ. ಹಾಗೆ ಅಂತಹ ಭತ್ತವನ್ನು ಇಲ್ಲಿ ಬೆಳೆಯುವಾಗ ಕಟಾವು ಆದ ನಂತರ ಕುಡುವನ್ನು ಬಿತ್ತಿ, ಇನ್ನು ಅದರಿಂದ ಕುಡುವನ್ನು ಪಡೆದು ಅದನ್ನು ಕೋಣಗಳಿಗೆ, ಕುದುರೆಗಳಿಗೆ, ಇನ್ನು ಮನುಷ್ಯರಿಗೆ, ಯಾಕಂದ್ರೆ ಇದು ಪ್ರೋಟೀನ್, ಹೀಗೆ ಈ ಭೂಮಿಗೆ ಫಲವಂತಿಕೆ ಕೊಟ್ಟರು ಅಂತ. ಇನ್ನು ಅದಲ್ಲದೆ ಇನ್ನು ನಮ್ಮ ಶರೀರಕ್ಕೆ ಬರುವಾಗ ಶರೀರಕ್ಕೆ ಬರುವಾಗ ಮೂಲಾಧಾರದಿಂದ ಸಹಸ್ರಾರದವರೆಗೆ ಏಳು ಚಕ್ರಗಳಿದೆ. ಈ ಏಳು ಚಕ್ರಗಳಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ವಿದ್ಯುತ್ಕಾಂತೀಯ ತರಂಗ ಹರಿಯುವಾಗ ಅಲ್ಲಿ ಸುಷುಮ್ನ ಅನ್ನುವಂಥ ಒಂದು ನಾಡಿ ಇದೆ. ಆ ಸುಷುಮ್ನ ನಾಡಿಯ ಮುಖಾಂತರ ಮಧ್ಯದಿಂದ ಅದು ಮೇಲ್ಮುಖವಾಗಿ ಹರಿಯುತ್ತಾ ಇರುವಂತ ಸ್ಥಿತಿಗೆ, ಅದಕ್ಕೆ ಆ ಅಗ್ನಿಗೆ, ಆ ಬೆಂಕಿಗೆ ತುಳು ಅಂತ ಹೆಸರು. ತೂ ಅಂತ ಹೇಳಿದ್ರೆ ಬೆಂಕಿ ಅಂತ. ಅದು ಕೆಳಗಿಂದ ಮೇಲಕ್ಕೆ ಅರಳ್ತದೆ. ಹೇಗೆ ಒಂದು ದೀಪ ತುಡಾರ್ ಅಂತ ನಾವು ಕರೀತೇವೆ ತುಳುವಲ್ಲಿ, ಆ ದೀಪ ಹೇಗೆ ಕೆಳಗಿನಿಂದ ಮೇಲಕ್ಕೆ ಉರಿಯುತ್ತದೆ, ಹಾಗೆ ಕೆಳಗಿನಿಂದ ಮೇಲಕ್ಕೆ ಉರಿಯುವಂತ ಆ ಬೆಂಕಿಗೆ ತುಳು. ಹೀಗೆ ಹರಿಯುವಂತ ಆ ತುಳು ಅನ್ನುವಂಥ ಬೆಂಕಿಯಿಂದಾಗಿ ಇಲ್ಲಿ ಅರವತ್ತ ನಾಲ್ಕು ಭೈರವರು, ಎಲ್ಲ ದೈವಗಳು, ನಾಗಗಳು ಎಲ್ಲವೂ ಇಲ್ಲಿಂದ ಸೃಷ್ಟಿಯಾಯಿತು. ಹೀಗೆ ಸೃಷ್ಟಿ ಮಾಡಿದ ಆ ಶಕ್ತಿಗೆ ಬೆಮ್ಮೇರು ಅಂತ ಹೆಸರು. ಅದು ಪರಶುರಾಮ ಸೃಷ್ಟಿಯಿಂದ ಮೇಲಿರುವಂತಹ ಘಟ್ಟದ ಪ್ರದೇಶಗಳಲ್ಲಿ ಆದ್ರೆ ಅದು ಚತುರ್ಮುಖ ಬ್ರಹ್ಮ ಅಂತ. ಆದ್ರೆ ಈ ಪರಶುರಾಮ ಸೃಷ್ಟಿಗೆ ಬರುವಾಗ ಅದು ಬೆಮ್ಮೇರು ಅನ್ನುವಂಥ ಶಕ್ತಿ. ಯಾಕಂತ ಹೇಳಿದ್ರೆ ಪರಶುರಾಮ ಸೃಷ್ಟಿ ಇರುವುದು ಅದು ಉತ್ತರ ದಕ್ಷಿಣವಾಗಿ, ಅಂದ್ರೆ ಭೂಮಿಯ ಉತ್ತರ ಧ್ರುವ ಮತ್ತೆ ಭೂಮಿಯ ದಕ್ಷಿಣ ಧ್ರುವ. ಹಾಗೆ ಈ ಪರಶುರಾಮ ಸೃಷ್ಟಿಯಲ್ಲಿ ನಿಲ್ಬೇಕಿದ್ರೆ ಪರಶುರಾಮ ಸೃಷ್ಟಿಯ ದಕ್ಷಿಣ ಧ್ರುವ ಉತ್ತರಕ್ಕೆ, ಉತ್ತರ ಧ್ರುವ ದಕ್ಷಿಣಕ್ಕೆ ಇರಬೇಕು. ಆ ಉತ್ತರ ಧ್ರುವ ದಕ್ಷಿಣಕ್ಕೆ ಇರುವುದರಿಂದ ಕೇರಳವನ್ನು ನಾವು ದೇವರ ನಾಡು ಅಂತ ಕರೆಯುವುದು. ಹಾಗೆ ನಮ್ಮದಿದು ತುಳುನಾಡು ಅಂತ, ಅಂದ್ರೆ ಭೂತಗಳ ನಾಡು. ಹಾಗೆ ಇದು ಕೇರಳವು ತುಳುನಾಡು, ಇದು ಎರಡೂ ನಾಗಲೋಕವೇ. ಆಗ ಇಲ್ಲಿರುವಂತ ಆ ಬೆಮ್ಮೇರು ಅನ್ನುವಂಥ ಯಾವ ಶಕ್ತಿ ಇದೆ, ಆ ಶಕ್ತಿಗೆ ನಾವು ಉಚ್ಚಿಷ್ಟ ಗಣಪತಿ ಅಂತ ಹೆಸರು. ಅಂದ್ರೆ ತಿದ್ದಿ ಬರೆಯುವವ. ಅದಕ್ಕೆ ನಮಗೆ ಸುಬ್ರಹ್ಮಣ್ಯ ದೇವಸ್ಥಾನ, ಇನ್ನು ಆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿರುವಂಥ ಗಣಪತಿ, ಉಮಾಮಹೇಶ್ವರ, ಇದೆಲ್ಲವೂ ಆ ತಿದ್ದಿ ಬರೆಯುವಂಥ ವ್ಯವಸ್ಥೆಯ ಆರಾಧನಾ ಸ್ಥಳ, ತಿದ್ದಿ ಬರೆಯುವಂಥ ವ್ಯವಸ್ಥೆ ಇರುವಂಥ ಆ ಕ್ಷೇತ್ರ ಅದು. ಇದು ಯಾವುದನ್ನು ತಿದ್ದಿ ಬರೆಯುವುದು? ಸೊ ಇಲ್ಲಿ ಏನಾದರೂ ದೋಷಪೂರಿತವಾದರೆ, ಈ ನಾಗದೋಷ ಏನಾದರೂ ಬಂದರೆ, ಅಥವಾ ನಾಗ ಪ್ರೇತಾತ್ಮಗಳೆಲ್ಲಿಯಾದರೂ ನಮ್ಮ ಶರೀರವನ್ನು ಪ್ರವೇಶ ಮಾಡಿದರೆ ಇದನ್ನು ಸರಿಪಡಿಸಲಿಕ್ಕೆ ಇರುವಂಥ ಒಂದು ವ್ಯವಸ್ಥೆ. ನಮ್ಮ ಕುಟುಂಬದ ನಾಗನನ್ನು ನಾವು ಕಳಕೊಂಡ್ರೆ ಅದು ಎಲ್ಲಿದೆ ಅಂತೇಳಿಯೇ ಗೊತ್ತಿಲ್ಲ ಅಂತೇಳಿ ಆದ್ರೆ ನಮ್ಮನ್ನು ರಕ್ಷಿಸುವಂಥ ವ್ಯವಸ್ಥೆ ನಮ್ಮ ಒಳಗೆ ಇದೆ. ಈಗ ಈ ವ್ಯವಸ್ಥೆಯನ್ನು ನಾವು ಜಾಗೃತಗೊಳಿಸಬೇಕು. ಈ ಜಾಗೃತಗೊಳಿಸಬೇಕಿದ್ರೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು. ಯಾಕೆ? ಇಡೀ ವ್ಯವಸ್ಥೆಯನ್ನು ಹೇಗೆ ಜಾಗೃತವಾಗಿಡುವುದು, ಹಣೆ ಬರವನ್ನು ತಿದ್ದುವುದು ಹೇಗೆ, ಈ ವ್ಯವಸ್ಥೆ ಅಲ್ಲಿದೆ. ಹಾಗಂತೇಳಿ ಪ್ರತಿ ಒಂದು ದೇವಸ್ಥಾನದಲ್ಲಿಯೂ ಬೇರೆ ಬೇರೆ ರೀತಿಯ ವ್ಯವಸ್ಥೆಯಿಂದ ಅದು ಕಾರ್ಯಾಚರಿಸ್ತದೆ. ಏನು ಇದ್ರೂ ಅದು ನಮ್ಮ ಒಳಗಿರುವಂಥ ವಸ್ತುವನ್ನೇ ನಾವು ನೋಡ್ಲಿಕ್ಕೆ, ಭಾವಿಸ್ಲಿಕ್ಕೆ, ನಂಬಲಿಕ್ಕೆ ಇರುವುದು. ಇನ್ನು ಇಂಥ ನಾಗಲೋಕವನ್ನು ನಾವು ತಿಳಿಬೇಕಿದ್ರೆ, ಅದನ್ನು ಕಲಿಬೇಕಿದ್ರೆ ಮೊದಲು ನಾನು ದೇಹ ಭಾವ ಬಿಟ್ಟು ನಿಲ್ಬೇಕು. ಅಥವಾ ದೇಹ ಭಾವ ಬಿಡುವುದು ಹೇಳಿದ್ರೆ ಏನು, ಇದನ್ನು ನಾನು ಕಲಿಬೇಕು. ಇನ್ನು ಆ ದೇಹ ಭಾವವನ್ನು ಬಿಡುವಂತ ಆ ಕಲಿಕೆಗೆ ಪರಶುರಾಮ ಅನ್ನುವಂಥ ತತ್ವ. ಇನ್ನು ಆ ಪರದಲ್ಲಿ ಹಸು ಇರುವಂತ ಸ್ಥಿತಿಯಲ್ಲಿ ನಾನು ನಿಲ್ಬೇಕು. ಇನ್ನು ಆ ಪರಶುರಾಮ ತತ್ವ ಚಿರಂಜೀವಿ ತತ್ವ. ಆದ್ದರಿಂದ ಇಲ್ಲಿ ಶರೀರ ಬಿಟ್ಟಂತ ಎಲ್ಲ ದೈವಗಳು ಅವರೆಲ್ಲರೂ ಈಗ ಇರುವುದು ಪರಶುರಾಮ ತತ್ವದಲ್ಲಿ. ಅಂದ್ರೆ ಅವರೀಗ ಪರದಲ್ಲಿದ್ದಾರೆ, ಇಹದಲ್ಲಿಲ್ಲ ಅಂತ. ಇಂಥ ಪರಶುರಾಮನನ್ನು ನಾವು ಕಲಿತ್ರೆ ಮಾತ್ರ ನಮ್ಮ ನಂಬಿಕೆ, ನಮ್ಮ ಆರಾಧನಾ ಪದ್ಧತಿಗಳು ಎಲ್ಲವೂ ಸತ್ಯ ಅಂತ ನಮಗೆ ತಿಳಿತದೆ. ಈ ಪರಶುರಾಮ ತತ್ವ ಒಂದನ್ನು ನಾವು ಕಲಿಯದಿದ್ರೆ, ತಿಳಿಯದಿದ್ರೆ ಇದು ಯಾವುದನ್ನು ಕಲೀಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿ ಇದೆಲ್ಲ ಇರುವುದು ಪರದಲ್ಲಿಯೇ. ಆಗ ಪರಶುರಾಮ ಸೃಷ್ಟಿ ಅಂತ ಬರ್ತದೆ. ಅಂದ್ರೆ ನಾವೀಗ ಇದನ್ನೆಲ್ಲ ತಿಳಿ ನಾಗನೋ ನಾಗಲೋಕವೋ ಅಥವಾ ಇದರಲ್ಲಿರುವಂಥ ಇಡೀ ವ್ಯವಸ್ಥೆ ಇದನ್ನು ನಾವು ಕಲಿಬೇಕಿದ್ರೆ ಆಗ ನಮ್ಮ ಒಳಗೆ ಇರುವಂತಹ ಪರಶುರಾಮ ಜಾಗೃತನಾಗಬೇಕು. ನಮ್ಮೊಳಗಿರುವಂತಹ ಪರಶುರಾಮ ತತ್ವ ಜಾಗೃತವಾಗಿ ಆ ಕಾರ್ಯವನ್ನು ಮಾಡಿದ್ರೆ ಮಾತ್ರ, ನಾನು ದೇಹ ಭಾವವನ್ನು ಬಿಟ್ಟು ನಿಂತ್ರೆ ಮಾತ್ರ ಉಳಿದದೆಲ್ಲವನ್ನು ನಾನು ಕಾಣಲಿಕ್ಕೆ ಸಾಧ್ಯ. ಆಗ ನನಗೆ ತಿಳಿತದೆ ಈ ಶರೀರ ಏಳು ಚಕ್ರಗಳು, ಆ ಚಕ್ರಗಳಲ್ಲಿ ಮೂಲಾಧಾರದಿಂದ ಸ್ವಾಧಿಷ್ಠಾನಕ್ಕೆ ಬರುವಾಗ ಒಂದು ಬಾರಿ ಕೂಡುವುದು, ಹಾಗೆ ಮೂಲಾಧಾರದಲ್ಲಿ ಕೂಡಿಯೇ ಇತ್ತು. ಇನ್ನು ಸ್ವಾಧಿಷ್ಠಾನದಿಂದ ಪುನಃ ಮಣಿಪುರ ಚಕ್ರಕ್ಕೆ ಹೀಗೆ ಬರುವಾಗ ಪುನಃ ಅಲ್ಲಿ ಕೂಡುವುದು, ಅಲ್ಲಿಂದ ಅನಾಥ ಚಕ್ರಕ್ಕೆ ಬರುವಾಗ ಪುನಃ ಕೂಡುವುದು, ಹಾಗೆ ವಿಶುದ್ಧಿ ಚಕ್ರಕ್ಕೆ ಬರುವಾಗ ಪುನಃ ಕೂಡುವುದು, ಪುನಃ ಆಜ್ಞಾ ಚಕ್ರದಲ್ಲಿ ಕೂಡುವಂತ ಇದು ಕೂಡುವ ಅರಿವು, ಕುಡು ಅರಿ. ಕೊನೆಗೆ ಸಹಸ್ರಾರದಲ್ಲಿ ಬಂದು ನಿಲ್ಲುವುದು. ಈ ಸಹಸ್ರಾರದಲ್ಲಿ ಬಂದು ನಿಲ್ಲುವುದು ಯಾರು ಕೇಳಿದ್ರೆ ಬೆರ್ಮೇರು, ಅಂದ್ರೆ ಬ್ರಹ್ಮ ಮೇರು. ಮೇರು ಅಂತ ಹೇಳಿದ್ರೆ ಲಿಂಗದ ತುದಿಯು ಮೇರುವೆ, ಹಾಗೆ ಶ್ರೀಯಂತ್ರದ ತುದಿ ಅದು ಮೇರು. ಆ ಶ್ರೀಯಂತ್ರದ ತುದಿಯಲ್ಲಿ ಶಿವಶಕ್ತಿ ಯುಕ್ತವಾದಂತಹ ಸ್ಥಿತಿಯಲ್ಲಿ ಆ ಬೆಮ್ಮೇರು ಅನ್ನುವಂಥ ತತ್ವ ಅಲ್ಲಿದೆ. ಇನ್ನು ಪೂರ್ತಿ ತತ್ವ ಅದುವೇ ಆದ್ರೂ ಅದಕ್ಕೆ ಬೇರೆ ಬೇರೆ ಅಂಗಗಳಿಗೆ ಬೇರೆ ಬೇರೆ ಹೆಸರು, ಹೀಗೆ ಬೇರೆ ಬೇರೆ ಅಂಗಗಳ ಮುಖಾಂತರ ಬೇರೆ ಬೇರೆ ರೀತಿಯಿಂದ ವ್ಯಕ್ತಗೊಂಡಂತ ಆ ಬೆಮ್ಮೇರು ಅನ್ನುವಂಥ ಶಕ್ತಿ ಅದು ಇರುವುದು ಮೇರುವಿನಲ್ಲಿ. ಆ ಮೇರು ಶ್ರೀಯಂತ್ರದ ತುದಿಯಲ್ಲಿ ಅಥವಾ ಭೂಪೃಷ್ಠ ಶ್ರೀಯಂತ್ರ ಇದ್ರೆ ಅಲ್ಲೊಂದು ಕೆಳಮುಖವಾದಂಥ ತ್ರಿಕೋಣ ಇದೆ ಮಧ್ಯದಲ್ಲಿ, ಆ ತ್ರಿಕೋಣದ ಮಧ್ಯದಲ್ಲಿರುವಂತಹ ಬಿಂದು ಅದು. ಆಗ ನಮ್ಮ ಈ ತುಳುನಾಡು ಈಗ ದೈವಗಳ ನಾಡು. ಹಾಗಾದ್ರೆ ಆ ದೈವಗಳ ನಾಡು ಅಂತ ಹೇಳಿದ್ರೆ ಇಲ್ಲಿ ದೈ ಅಂತ ಬರ್ತದೆ. ಈ ದೈ ಅಂತ ಹೇಳಿದ್ರೆ ಗಿಡ ಅಂತ. ಹೇಗೆ ಪರಶುರಾಮ ರೇಣುಕೆಯ ತಲೆ ಕಡಿದ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ ಅಲ್ಲಿ ದೇಹ ಭಾವವನ್ನು ಬಿಟ್ಟ ಅಂತ. ಈ ದೇಹ ಭಾವವನ್ನು ಬಿಡುವಂತ ಸ್ಥಿತಿಯಲ್ಲಿಯೂ ದೇಹವೂ ಇರ್ತದೆ, ಹಾಗೆ ಇಲ್ಲಿರುವಂತಹ ಲಿಂಗ ಶರೀರವೂ ಇರ್ತದೆ, ಹಾಗೆ ಅದರಲ್ಲಿರುವಂತಹ ವಿದ್ಯುತ್ ಕಾಂತಿಯ ತರಂಗವೂ ಇರ್ತದೆ, ದೇಹ ಭಾವ ಮಾತ್ರ ಇಲ್ಲ. ಹಾಗೆ ಆ ದೈಯನ್ನು ಕೊಡಲಿಯಿಂದ ಕಡಿದ ಅಂತ. ಆಗ ಯಾವುದು ಉಳೀತು? ದೈವ ಮಾತ್ರ ಉಳಿಯಿತು. ಇನ್ನು ಈ ದೈಗೆ ಬೇರು ಅಂತ ಇದೆ. ಈ ಬೇರು ಎಲ್ಲಿರುವುದು? ಬೇರು ಕೆಳಮುಖವಾಗಿರುವುದು. ಹಾಗೆ ಈ ತುಳುನಾಡು ಏನುಂಟು, ಈ ತುಳುನಾಡಿಗೆ ಬೇರು ಯಾವುದು ಕೇಳಿ ಅದು ಕೇರಳ. ಅದಕ್ಕೆ ಅಲ್ಲಿ ದೇವೇರು ಅಂತ ಹೇಳುವಾಗ, ದೇವರು ಅಂತ ಹೇಳುವಾಗ ಇಲ್ಲಿ ತುಳುವಿನಲ್ಲಿ ದೇಬೇರು ಅಂತ. ದೇಬೇರು ಅಂತ ಹೇಳಿ ನಾನು ಯಾವುದನ್ನು ಧರಿಸಿದ್ದೇನೆ ಅದು ಆ ಬೇರನ್ನು ಧರಿಸಿದ್ದು ಅಂತ. ಆಗ ಕೇರಳ ದೇವರ ನಾಡು ಅಂತ ಆಗ್ತದೆ. ನಮ್ಮ ತುಳುನಾಡು ಭೂತಗಳ ನಾಡು, ದೈವಗಳ ನಾಡು. ಇನ್ನು ಕೇರಳಕ್ಕೆ ಮೂವತ್ತೆರಡು ಗ್ರಾಮಗಳು, ತುಳುನಾಡಿಗೆ ಮೂವತ್ತೆರಡು ಗ್ರಾಮಗಳು, ಹೀಗೆ ಅರವತ್ನಾಲ್ಕು ಗ್ರಾಮಗಳ ಕತೆ. ಪ್ರತಿಯೊಬ್ಬನ ಶರೀರದಲ್ಲಿರುವಂಥ ಅರವತ್ತ ನಾಲ್ಕು ಭೈರವರ ಕತೆ. ಇನ್ನು ಈ ಲಿಂಗ ಶರೀರ ಯಾರು ಕೇಳಿದಲ್ಲಿ ಅವ ತುಳುವೇಶ್ವರ ಅನ್ನುವಂಥ ಲಿಂಗ. ಇಲ್ಲಿರುವಂಥ ಪ್ರತಿಯೊಬ್ಬರ ಸುತ್ತಲೂ ಏನು ಲಿಂಗ ಶರೀರ ಅಂತ ಇದೆ, ಅದು ಪ್ರತಿಯೊಬ್ಬರ ಲಿಂಗ ಶರೀರವು ತುಳುವೇಶ್ವರನೇ. ಯಾಕೆ ಕೇಳಿದ್ರೆ ನಾವು ತುಳುನಾಡಿನಲ್ಲಿ ಬದುಕುವವರು. ಇನ್ನು ಮಲಯಾಳ ಗ್ರಾಮ ಅನ್ನುವಂಥ ಕೇರಳದವರಿಗೆ ಅದು ತುಳುವೇಶ್ವರನೇ. ಯಾಕಂತ ಹೇಳಿದ್ರೆ ಮಲಯಾಳಿ ಅಕ್ಷರಗಳೆಲ್ಲವೂ ತುಳುವಿನಿಂದಲೇ ಹೋದದ್ದು. ಇನ್ನು ಮಲಯಾಳಿಯಲ್ಲಿ ಅವರು ಬರೆಯುವಾಗ ಅದು ತುಳುವಿನ ಲಿಪಿಯಲ್ಲೇ ಮಲಯಾಳಿಯನ್ನು ಬರೆಯುವುದು. ಇನ್ನು ಸಂಸ್ಕೃತವನ್ನು ಬರೆಯುವಾಗ ಸಂಸ್ಕೃತವನ್ನು ಬರೆಯಲಿಕ್ಕೋಸ್ಕರವೇ ಈ ತುಳು ಅನ್ನುವಂಥ ಅಕ್ಷರ ಹುಟ್ಟಿದ್ದು. ಹೀಗೆ ನಾಗಲೋಕ, ನಾಗಲೋಕದಲ್ಲಿರುವಂಥ ನಾವು, ನಮ್ಮೊಳಗಿರುವಂಥ ನಾಗತತ್ವಗಳು. ಇನ್ನು ಆ ನಾಗಲೋಕದಿಂದ ನಾನೀಗ ಎಚ್ಚರ ಸ್ಥಿತಿಗೆ ಬಂದೆ, ಜಾಗೃತಾವಸ್ಥೆಯ ಸ್ಥಿತಿಗೆ ಬಂದೆ ಅಂತ ಹೇಳಿದ್ರೆ ಇಲ್ಲಿ ನಾಗಲೋಕ ಎಲ್ಲ ಹಾಗೇ ಇದೆ, ನನ್ನ ಒಳಗೆ ಹೊರಗೆ ಸುತ್ತಲೂ ವ್ಯಾಪಿಸಿ ಇದೆ. ಆದ್ರೆ ನಾನೀಗ ಹೊರಗೆ ಬಂದೆ, ಎಚ್ಚರ ಸ್ಥಿತಿಗೆ ಬಂದೆ ಅಂತೇಳಿ ಯಾರು ತಂದದ್ದು ಕೇಳಿದ್ರೆ ಆ ಪರಶುರಾಮ ನನ್ನನ್ನೀಗ ಎಚ್ಚರದ ಸ್ಥಿತಿಗೆ ತಂದ, ಜಾಗೃತ ಸ್ಥಿತಿಗೆ ತಂದ.
ಈ ಭೂಮಿಯನ್ನು ಹೇಗೆ ಸೃಷ್ಟಿಸಿದ್ದೋ ಹಾಗೆ ನಮ್ಮ ಶರೀರವನ್ನು ಸಹ ಆ ಸ್ಥಿತಿಗೆ ತಂದ. ಹೀಗೆ ತರುವಾಗ ಇಲ್ಲಿ ಒಂದು ದೇಹ ಅಂತ ಸಿಗ್ತದೆ, ಈ ದೇಹ ಭಾವ ಅಂತ ಬರ್ತದೆ. ಈ ಶರೀರದ ಕ್ರಿಯೆಗಳು, ಆ ಕ್ರಿಯೆಗಳನ್ನು ನಾನು ಅರಿತು ಕಲಿತು ಸಾಧನೆಯ ಮುಖಾಂತರ, ಭಕ್ತಿಯ ಮುಖಾಂತರ, ನಂಬಿಕೆಯ ಮುಖಾಂತರ ನನ್ನ ಒಳಗಿರುವಂತಹ ಬೆಮ್ಮೇರು ಅನ್ನುವಂಥ ತತ್ವವನ್ನು ತಿಳಿಬೇಕು. ಇನ್ನು ಆ ಬೆಮ್ಮೇರ್ನ ಶಕ್ತಿಯಾದಂಥ ಲೆಕ್ಕೆ ಸಿರಿಯ ಬಗ್ಗೆಯೂ ನಾವು ತಿಳಿಬೇಕು. ಇನ್ನು ಆ ಲೆಕ್ಕೆ ಸಿರಿ ಅಲ್ಲದೆ ಏಳುವೇರು ಸಿರಿಕುಲು ಅನ್ನುವಂತಹ ಏಳು ಜನ ಸಿರಿಯ ಬಗ್ಗೆಯೂ ನಾವು ಕಲಿಬೇಕು. ಮುಂದಿನ ದಿನಗಳಲ್ಲಿ ಪಾರ್ದನಗಳ ಮುಖಾಂತರ, ಪಾರ್ದನಗಳಲ್ಲಿ ಏನೆಲ್ಲ ಶಬ್ದಗಳನ್ನು ಹೇಳಿದ್ದಾರೆ ನಮ್ಮ ಹಿರಿಯರು, ಇದೆಲ್ಲವನ್ನು ಹಿಂದೆ ತಿಳಿದಿದ್ರು ಅನ್ನುವಂಥ ಆ ವಾಸ್ತವ ಸತ್ಯವನ್ನು ನಾವು ಅರಿತುಕೊಳ್ತೇವೆ. ಇದು ಬರೇ ಭ್ರಮೆ ಅಲ್ಲ. ಅಲ್ಲಿರುವಂತಹ ಶಬ್ದಗಳು ಇಲ್ಲಿ ಎಲ್ಲಿಯೂ ಉಪಯೋಗಿಸದೆ ಇರುವಂತಹ ಶಬ್ದಗಳನ್ನು ಅಲ್ಲಿ ಉಪಯೋಗಿಸಿದ್ದಾರೆ. ಬಟ್ ಆ ಎಲ್ಲ ಶಬ್ದಗಳು ಯೋಗದ ಶಬ್ದಗಳೇ. ಒಂದು ಬ್ರಾಹ್ಮಣ್ಯದ ಭಾಷೆಯಲ್ಲಿ ಕಲಿಯುವುದು, ಇನ್ನೊಂದು ಈ ತುಳುವಿನ ಭಾಷೆಯಲ್ಲಿ ಕಲಿಯುವುದು. ಇನ್ನು ಇದನ್ನೆಲ್ಲ ಯಾಕೆ ಕಲಿಬೇಕು, ಯಾಕೆ ತಿಳಿಬೇಕಂತ ಇದ್ರೆ, ಭೂಮಿಯ ಸುತ್ತ ಇರುವಂತ ಆ ಆದಿಶೇಷ, ಇನ್ನು ಆದಿಶೇಷನ ಮೇಲೆ ಮಲಗಿರುವಂಥ ವಿಷ್ಣು ಅನ್ನುವಂಥ ವಿದ್ಯುತ್ಕಾಂತಿಯ ತರಂಗ, ಅವ ಇಲ್ಲಿ ಅನಂತ ಪದ್ಮನಾಭ ಅಂತ. ಹಾಗೆ ಮಲಗಿರುವಂಥ ಆ ವಿಷ್ಣು, ಹಾಗೆ ಮಲಗಿರುವಂಥ ಆ ವಿಷ್ಣುವಿನಲ್ಲಿ ಚಾಪೆಯಾಗಿರುವಂಥ ಆದಿಶೇಷ ಕೇಳ್ತಾನೆ, ನೀನು ಮಹಾಭಾರತದಲ್ಲೆಲ್ಲ ಹದಿನೆಂಟು ನಮೂನೆಯ ಯೋಗಗಳನ್ನೆಲ್ಲ ಕಲಿಸಿದ್ದಿ, ನನಗೂ ಆ ಯೋಗವನ್ನು ತಿಳಿಸಿಕೊಡು. ಆಗ ವಿಷ್ಣು ಹೇಳ್ತಾನೆ, ಈ ಯೋಗವನ್ನು ಇಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ, ಅದು ನಾವು ಮನುಷ್ಯರಾಗಿ ಹುಟ್ಟಬೇಕು. ಹೀಗೆ ಮನುಷ್ಯರಾಗಿ ಹುಟ್ಟಬೇಕು ಅನ್ನುವಂತಹ ಕಾರಣದಿಂದ ಇಲ್ಲಿ ಹುಟ್ಟುವ ಪ್ರತಿಯೊಬ್ಬರೂ ಆದಿಶೇಷನವರೇ ಇಲ್ಲಿ ಬಂದು ಹುಟ್ಟುವುದು. ಹೀಗೆ ಹುಟ್ಟಿದಂಥ ಆದಿಶೇಷರುಗಳಾದಂಥ ನಾವೆಲ್ಲರೂ ಪರಶುರಾಮ ಸೃಷ್ಟಿಯವರು. ನಮ್ಮನ್ನು ಗರುಡ ಬೆನ್ನಟ್ಟಿಕೊಂಡು ಬರ್ತದೆ. ಇನ್ನು ಗರುಡ ಬೆನ್ನಟ್ಟಿ ಬಂತಂತ ಹೇಳಿದ್ರೆ, ಗಾ ಅಂತ ಹೇಳಿದ್ರೆ ಈ ಗಣಪತಿ ಅಂತ, ಶರೀರ ಅಂತ. ಆ ಶರೀರದಲ್ಲಿ ಈಗ ರೂಢನಾಗಿರುವವ ಯಾರು ಕೇಳಿದ್ರೆ, ಇಲ್ಲಿ ವಿಶುದ್ಧಿ ಚಕ್ರ ಅಂತ ಇದೆ, ಆಕಾಶ ತತ್ವ. ಪಂಚಮುಖದ ಆಂಜನೇಯನ ಭಾಷೆಯಲ್ಲಿ ಹೇಳುದಿದ್ರೆ ಅಲ್ಲಿ ಆಗ ವಿಶುದ್ಧಿ ಚಕ್ರದಲ್ಲಿರುವಂತಹ ವಾಯುವಿಗೆ ಗರುಡ ಅಂತ ಹೆಸರು. ಈ ವಿಶುದ್ಧಿ ಚಕ್ರದಲ್ಲಿರುವಂತಹ ಈ ಉದಾನ ವಾಯು ಏನುಂಟು ಅದು ಮೆದುಳಿಗೆ ಆಮ್ಲಜನಕವನ್ನು ಹರಿಸ್ತದೆ. ಈ ಮೆದುಳಿನಲ್ಲಿ ಇರುವಂತ ಆಮ್ಲಜನಕ ಏನುಂಟು ಅದೆಲ್ಲಿ ಗರುಡ.
ಇನ್ನು ಆ ವಿದ್ಯುತ್ತಿನ ತರಂಗಗಳು ತಲೆಯ ಬೆನ್ನೆಲುಬಿನಿಂದ ಕೆಳಗೆ ಇಳಿದು ಇಡೀ ಶರೀರಕ್ಕೆ ಹರಡುವಾಗ ಆ ಗರುಡ ಈಗ ಈ ಆದಿಶೇಷನನ್ನು ಬೆನ್ನಟ್ಟಿಕೊಂಡು ಬಂದ. ಆದಿಶೇಷ ಹೋಗಿ ಸುಬ್ರಹ್ಮಣ್ಯದ ಬಿಲದ ಒಳಗೆ ಅಡಗಿ ಕುಳಿತ. ಹೀಗೆ ಅಡಗಿ ಕುಳಿತಂತ ಆದಿಶೇಷನನ್ನು ಸುಬ್ರಹ್ಮಣ್ಯ ರಕ್ಷಿಸಿದ. ಆದ್ದರಿಂದ ಸುಬ್ರಹ್ಮಣ್ಯನ ವಾಸುಕಿಯ ಒಟ್ಟಿಗೆ ಆದಿಶೇಷನು ಅಲ್ಲಿ ಪೂಜೆಯನ್ನು ಪಡ್ಕೊಳ್ತಾನೆ. ಇಂದಿನ ಸಂಚಿಕೆಯ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ನೋಡಿದಂಥ ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂತ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.